ಯಾವ ಟಿವಿ ಒಂದು ಹೇಳಪ್ಪ ಅಂತಂದ್ರೆ ಹನ್ನೊಂದು ಜನ ಸಾಯಬಾರ್ದಾಗಿತ್ತು ಮೊದಲು ಕುಂಭ ಚರ್ಚೆ ಮಾಡಲಿ ನೀ ಯಾವ ಟಿವಿ ಏನಯ್ಯ ನೀನು ಯಾವ ಟಿವಿ ಏನಪ್ಪಾ ನೀನು ಎಲ್ರು ಕೂಡ ನಾವು ಅದಕ್ಕೆ ವ್ಯಥೆ ಪಡಬೇಕಾದದ್ದು ಪ್ರತಿಯೊಬ್ಬರ ಜವಾಬ್ದಾರಿ ಇದು ಒಂದು ಇತ್ತೀಚೆಗೆ ನಡೆದಂತ ಟ್ರಾಜಿಡಿ ನಿನಗೆ ನಿನಗೆ ಹೇಳಿದ್ನ ನಿನಗೆ ಹೇಳಿದಿನಯ್ಯ ಇನ್ನೊಂದು ಇತ್ತೀಚೆಗೆ ನಡೆದಂತ ಒಂದು ಟ್ರಾಜೆಡಿ ತುರಂತ ಏನಾಗಿತ್ತು ಅದರ ಬಗ್ಗೆ ಕೂಡ ಚರ್ಚೆ ಆಯಿತು ಚರ್ಚೆಯಾಗಿ ನಾವು ಏನೇನು ಕ್ರಮ ತಗೊಂಡಿದ್ದೀವಿ ಅದನ್ನೆಲ್ಲ ವಿವರಿಸಿದ್ದೀನಿ ನಾನು ಏನೇನು ಕ್ರಮ ತಗೊಂಡಿದ್ದೀವಿ ಈಗ ಫಸ್ತಾಗಿ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡ್ತಕ್ಕಂಥದ್ದು ಆಮೇಲೆ ಜುಡಿಷಿಯಲ್ ಕಮಿಷನ್ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು ಅದು ಒನ್ ಮ್ಯಾನ್ ಜುಡಿಷಿಯಲ್ ಕಮಿಷನ್ನು ಏಡೆಡ್ ಬೈ ನಿವೃತ್ತ ನ್ಯಾಯಾಧೀಶ ಮಿಸ್ಟರ್ ಕುನಾ ಮೈಕೇಲ್ ಕುನಾ ಅದನ್ನು ಎಕ್ಸ್ಪೈರ್ ಮಾಡಿದ್ವಿ ಮತ್ತು ಐದು ಜನ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿರ್ತಕ್ಕಂಥದ್ದು ಆಮೇಲೆ ಇಂಟೆಲಿಜೆನ್ಸ್ನವ್ರನ್ನ ಹೆಡ್ಡನ್ನು ಇಂಟೆಲಿಜೆನ್ಸ್ ಹೆಡ್ಡನ್ನು ಟ್ರಾನ್ಸ್ಫರ್ ಮಾಡಿರ್ತಕ್ಕಂಥದ್ದು ಆಮೇಲೆ ಪೊಲಿಟಿಕಲ್ ಸೆಕ್ರೆಟ್ರಿ ರಿಲೀವ್ ಮಾಡಿರ್ತಕ್ಕಂಥದ್ದು ಇದನ್ನೆಲ್ಲ ಎಕ್ಸ್ಪೈರ್ ಮಾಡಿದ್ದೀವಿ ಸೊ ಅವರು ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮಗಳ ಬಗ್ಗೆ ಸರಿಯಾಗಿದೆ ಅಂತಕ್ಕಂಥ ಭಾವನೆ ಇದೆ ಅವರು ಏನೇನು ಕ್ರಮಗಳನ್ನು ತಗೊಂಡಿದ್ದೀವಿ ಆ ಕಾರ್ಯಕ್ರಮ ಆ ಕ್ರ ಕ್ರಮಗಳನ್ನೆಲ್ಲ ಸರ್ಕಾರ ತಗೊಂಡಿರ್ತಕ್ಕಂಥ ಕ್ರಮಗಳು ಸರಿ ಇದೆ ಅಂಥೇಳಿ ಒಪ್ಕೊಂಡಿದ್ದಾರೆ ಸೊ ಇಷ್ಟು ಮೇಜರಾಗಿ ಸರ್ ಹನ್ನೆರಡನೇ ತಾರೀಕು ಬರಬೇಕಿತ್ತು ಸಿದ್ದರಾಮಯ್ಯನವರು ಆದರೆ ದಿಢೀರಂತ ದೆಹಲಿಗೆ ಭೇಟಿ ಕೊಟ್ಟರು ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್ ಇಲ್ಲಿ ಕೇಳಪ್ಪ ನೀವು ಅದಕ್ಕೆ ಸ್ಪೆಕ್ಯುಲೇಷನ್ ಮಾಡ್ತಾ ಇದ್ದೀರಿ ಅಂತ ಹೇಳೋದು ನಾನು ಹನ್ನೆರಡನೇ ತಾರೀಕಿಗೆ ಬೇರೆ ಇದಕ್ಕೋಸ್ಕರ ಬರ್ತಾ ಇದ್ದೀನಿ ಪರ್ಮನೆಂಟ್ ಐ ಮೀನ್ ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಚೇರ್ಮನ್ ಭೇಟಿ ಮಾಡೋಕ್ಕೋಸ್ಕರ ಬರ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಿಕ್ಸ್ಟೀನ್ ಫೈನಾನ್ಸ್ ಕಮಿಷನ್ ಅನ್ನು ಭೇಟಿ ಮಾಡೋಕ್ಕೆ ಹದಿಮೂರನೇ ತಾರೀಕು ಇರೋದು ಹದಿಮೂರನೇ ತಾರೀಕು ಭೇಟಿ ಮಾಡ್ತಾ ಇದ್ದೀನಿ ಹನ್ನೆರಡನೇ ತಾರೀಕು ಸಾಯಂಕಾಲ ಬರ್ತೀನಿ ಗೊತ್ತಾಯ್ತ ಇದು ಇದು ಒಂದು ಇತ್ತೀಚೆಗೆ ನಡೆದಂಥ ಟ್ರಾಜಿಡಿ ಆಮೇಲೆ ಕಾಟ್ ಸೆನ್ಸಸ್ ಭಾಳ ದಿನಗಳಿಂದ ಅವರು ಸುರ್ಜೇವಾಲಾ ಅವರು ಖರ್ಗೆ ಅವ್ರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ವೇಣುಗೋಪಾಲ್ ನಿಮ್ಮ ಎದುರುಗಡೆ ಚರ್ಚೆ ಆಗಬೇಕು ಅಂತ ಹೇಳ್ತಾ ಇದ್ರು ಅದು ಒಂದು ವಿಚಾರ ಸೊ ಈ ಒಂದು ಟ್ರಾಜಡಿ ನಡೆದಿತ್ತಲ್ಲ ಇದು ಒಂದು ವಿಚಾರ ಇವೆರಡು ಚರ್ಚೆ ಮಾಡೋಕ್ಕೋಸ್ಕರ ಇವತ್ತು ಕರೆ ಮಾತಾಡಿ ನಾನು ಏನು ಹೇಳಿದ್ದೀನಿ ಅದು ಬರೀರಿ ಅಂತಂದರೆ ಸಚಿವ ಸಂಪುಟದ ಬಗ್ಗೆ ಚರ್ಚೆ ಆಗಿಲ್ಲ ಅಂತ ಹೇಳಿದ್ರೆ ಸಚಿವ ಸಂಪುಟದ ಬಗ್ಗೆ

ಮಾಡಲಿ ಬೇಡ ಅಂತರೆಯವರು ಕೊಟ್ಟಿರೋದಿಲ್ಲ ಅದ್ರ ಬಗ್ಗೆ ಕ್ರಮ ತಗೊಂಡಿದ್ದಾರೆ ತಗೊಳ್ಳಿ ಈ ಒಂದು ಘಟನೆ ಏನಿದೆ ಅಂದ್ರೆ ದಿನಸ್ವಾಮಿ ಕ್ರೀಡಾಂಗಣದಲ್ಲಿ ನಡೆದಂತ ಘಟನೆ ಏನಿದೆ ಅದನ್ನ ಚರ್ಚೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮಾತುಕತೆಯನ್ನ ನಡೆಸ್ತಾ ಇದೆ ಸರ್ಕಾರದ ವಿರುದ್ಧ ಕೇಂದ್ರ ಸರ್ಕಾರ ಈ ಘಟನೆ ಬಗ್ಗೆ ಸಂಪೂರ್ಣವಾಗಿ ಸರ್ಕಾರ ಮೊದಲು ಕುಂಭಬೇಳದ ಚರ್ಚೆ ಮಾಡ್ಲಿ ಆಮೇಲೆ ಇದು ಮಾಡಲಿ ಆಮೇಲೆ ಪ್ರೈಮ್ ಮಿನಿಸ್ಟರ್ ಒಂದು ಸೇತುವೆ ಉದ್ಘಾಟನೆ ಮಾಡಿದ್ರಲ್ಲ ಅಲ್ಲಿ ನೂರ ನಲವತ್ತು ಜನನ ಎಷ್ಟು ಸತ್ತೋದ್ರು ಅದನ್ನ ಚರ್ಚೆ ಮಾಡ್ಲಿ ಮಾಡಲಿ ಅಲ್ವಾ ಚರ್ಚೆ ಚರ್ಚೆ ಮಾಡಬೇಕಲ್ವೇನೆ ಇದನ್ನ ಹಾ ಮತ್ತೆ ನೀವು ಬರೀ ಕರ್ನಾಟಕದಲ್ಲಿ ನಾನು ಸತ್ ಹನ್ನೊಂದು ಜನ ಸಾಯಿಬಾರ್ದಾಗಿತ್ತು ನಮ್ದು ವ್ಯತ್ಯೆ ಇದೆ ಎಲ್ಲ ಯಂಗ್ಸ್ಟರ್ಸ್ ಯಂಗ್ಸ್ಟರ್ಸ್ತೋಗಿದ್ದಾರೆ ಅದ್ರ ಬಗ್ಗೆ ವ್ಯತ್ಯೆ ಇದೆ ಅದನ್ನು ನಾವು ಬೆಂಗಳೂರಿನಲ್ಲಿ ಹೇಳಿದ್ದೀನಿ ಇಲ್ಲೂ ಹೇಳ್ತಾ ಇದ್ದೀನಿ ಅದಂತೇಳಿ ಡಿಫೆನ್ಸ್ ತಗೊಳ್ಳಲ್ಲ ನಾನು ಕುಂಭಮೇಳದಲ್ಲಿ ಸತ್ತೋದ್ರು ಅಂತ ಹೇಳಿ ಡಿಫೆನ್ಸ್ ತಗೊಳ್ಳಲ್ಲ ಅದಕ್ಕೋಸ್ಕರ ಅಲ್ಲಿ ಮಾಡಿದ್ದಾರೆ ಅದು ಇಲ್ಲಾಗಿದೆ ಆತರ ಹೇಳಕ್ ಹೋಗಲ್ಲ ಇದು ಟ್ರಾಜ್ ಸತ್ರೆ ಎಲ್ಲರೂ ಕೂಡ ನಾವು ಅದಕ್ಕೆ ವ್ಯಥಪಡ್ಬೇಕಾದ್ರೂ ಪ್ರತಿಯೊಬ್ಬರ ಜವಾಬ್ದಾರಿ ದುಃಖ ಪಡಬೇಕಾಗಿರೋದು ಪ್ರತಿಯೊಬ್ಬರ ಜವಾಬ್ದಾರಿಗಳನ್ನ ಅಮಾನತಾರೆ ಅದು ಯು ಪಿ ಆದಿತ್ಯನಾಥ ಜವಾಬ್ದಾರ ಇಲ್ವಾ ಹ ನೀನು ಅದ್ರ ಬಗ್ಗೆ ಕೇಳಲೇ ಇಲ್ಲ ನೀವ್ ಯಾವ ಟಿವಿ ಏನೆಯಾ ನೀನು ಯಾವ ಟಿವಿ ಏನಪ್ಪ ನೀನು ಯಾವ ಟಿವಿ ಒಂದು ಹೇಳಪ್ಪ ಅಂತಂದ್ರೆ ರಿಪಬ್ಲಿಕ್ ನೀವಾದ್ರೆ ಹೇಳಿದ್ಯಾಬೇಕ್ ಮಾಡುತ್ತಾರೆ ಈ ಕಾಯಕ ಬಗ್ಗೆ ನೀವು ಈಗಾಗಲೇ ಏನೇನ್ ಕ್ರಮ ತಗೊಂಡಿದ್ದೀನಿ ಆಕ್ಚುಲಿ ಈ ಘಟನೆ ಬಗ್ಗೆ ಮಾತಾಡಲೇಬಾರದು ಯಾಕಂತಂದರೆ ನಾವು ಒನ್ ಮ್ಯಾನ್ ಕಮಿಷನನ್ನು ಅಪಾಯಿಂಟ್ ಮಾಡಿದ್ದೀವಿ ಅಲ್ಲಿ ಏನು ವರದಿ ಬರ್ತದೆ ನೋಡ್ಕೊಂಡು ಆ ವರದಿನಲ್ಲಿ ಯಾರು ತಪ್ಪಿತಸ್ಥರು ಅಂತ ಹೇಳ್ತಾರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊತೀವಿ